ಅರ್ಧನಾರೀಶ್ವರ. ಹೀಗೆಯೇ ಬ್ರಹ್ಮನು ಸೃಷ್ಟಿ ಕಾರ್ಯದಲ್ಲಿದ್ದಾಗ ಅದೇಕೋ ಆತನ ಸೃಷ್ಟಿ ಕಾರ್ಯವು ಯಶಸ್ವಿಯಾಗಿ ಸಾಗುತ್ತಿಲ್ಲವೆಂದು ಅನ್ನಿಸಿತು. ಇದರ ಪರಿಹಾರಾರ್ಥವಾಗಿ ಬ್ರಹ್ಮನು ಶಿವನನ್ನು ಕುರಿತು ತಪಸ್ಸನ್ನು ಆಚರಿಸಿದನು. ಅವನು ತಪೋಮಗ್ನನಾಗಿದ್ದಾಗ ಆಕಾಶವಾಣಿಯೊಂದು ನುಡಿಯುತ್ತಾ, ಬ್ರಹ್ಮದೇವ, ಮೈಥುನ ಸೃಷ್ಟಿಯನ್ನು ಆರಂಭಿಸು ಎಂದಿತು. ಶಿವನೂ ಸಹ ದರ್ಶನವಿತ್ತು ಅದೇ ಅಭಿಪ್ರಾಯ ನೀಡಿದನು. ಬ್ರಹ್ಮನು ಶಿವನನ್ನು ಕುರಿತು, ನೀನು ನಿನ್ನ ಅಂಶದಿಂದ ಪಾರ್ವತಿಯನ್ನು ಸಾಕ್ಷಾತ್ಕರಿಸು ಎಂದನು. ಶಿವನು ಅರ್ಧನಾರೀಶ್ವರನಾಗಿ ಪಾರ್ವತಿಯ ತೇಜಸ್ಸನ್ನು ಬೇರ್ಪಡಿಸಿದಾಗ ಅವನ ಅರ್ಧ ಶರೀರದಿಂದ ಶಿವಶಕ್ತಿಯಾಗಿ ಬ್ರಹ್ಮನಿಗೆ ದರ್ಶನವಿತ್ತಳು. ಬ್ರಹ್ಮನು ಶಕ್ತಿದೇವಿಯನ್ನು ಬಹುವಾಗಿ ಸ್ತೋತ್ರ ಮಾಡಿ, ತಾಯೇ ಜಗದ್ಧಾತ್ರಿ, ನೀನು ಲೋಕರಕ್ಷಕಿ. ನಿನ್ನ ತೇಜಸ್ಸಿನ ಆಧಾರದಿಂದ ನಾನು ಸ್ತ್ರೀಕುಲವನ್ನು ಸೃಷ್ಟಿಸಬೇಕಾಗಿದೆ. ಅದಕ್ಕೆ ನಾನು ಸ್ತ್ರೀಕುಲವನ್ನು ಸೃಷ್ಟಿ ಮಾಡಿದ್ದಲ್ಲದೆ ನನ್ನ ಸೃಷ್ಟಿ ಕಾರ್ಯ ಪೂರ್ತಿಯಾಗದು. ನಾನು ಸೃಷ್ಟಿಸಿದ ಪ್ರತಿ ಸ್ತ್ರೀಯೂ ನಿನ್ನ ಅಂಶದಿಂದ ಕೂಡಿರುವ ಹಾಗೆ ವರವನ್ನು ನೀಡು. ನನ್ನ ಮಗನಾದ ದಕ್ಷನ ಪುತ್ರಿಯಾಗಿ ನೀನು ಜನಿಸು. ಅದೇ ನನ್ನ ಪ್ರಥಮ ಸೃಷ್ಟಿಯಾಗಲಿ ಎಂದು ಕೇಳಿಕೊಂಡನು. ಶಿವನೂ ಸಹ ಪಾರ್ವತಿಗೆ ಹೇಳುತ್ತಾ, ನೀನು ದಕ್ಷನ ಪುತ್ರಿಯಾಗಿ ಜನಿಸಿ ನಿನ್ನಿಂದ ಸ್ತ್ರೀಕುಲದ ಸೃಷ್ಟಿ ಕಾರ್ಯ ಪ್ರಾರಂಭವಾಗಲಿ ಎಂದು ಸೂಚಿಸಿದನು. ಶಕ್ತಿಯು ತಥಾಸ್ತು ಎಂದಳು. ಶಕ್ತಿಯು ಪರಮೇಶ್ವರಿಯಾಗಿ ಪರಾಶಕ್ತಿಯಾಗಿ ತನ್ನ ತೇಜಸ್ಸನ್ನು ಬ್ರಹ್ಮನ ಸೃಷ್ಟಿ ಕಾರ್ಯಕ್ಕೆ ಆಧಾರವನ್ನಾಗಿ ನೀಡಿದಳು.